ಪೂಲ್ ಐತಿ, ಸ್ವಿಮ್ಮಿಂಗ್ ಪೂಲ್ ಐತಿ.
ಹ್ಮ್
ಸೊ ಸ್ವಿಮ್ಮಿಂಗ್ ಪೂಲ್ ಐತಿ ಈ ಲಾನಿಗ. ಹಿಂಗಾಗಿ ಸ್ವಿಮ್ಮಿಂಗ್ ಪೂಲ್ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಒಂಥರ ಲಕ್ಸರಿಯಸ್ ಫೀಲ್ ಬರ್ತೈತಿ.
ಚಂದ ಐತ್ಲ ಇದು ಪೂಲ್ ಸೈಡ್.
ಪೂಲ್ ಸೈಡ್ ಕನ ಐತಿ ನಮ್ ಚೀಕುನ ಜಿಗಿತಂತಲ್ಲ. ಓಕೆ, ಪೂಲ್ ಸೈಡ್ ಲಾನ್ ಐತಿ.
ಡಿಂಗ್ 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 ಡಿಂಗ್.
ಗಾಡಿ ಹೊಡ್ಯತ್ತೀರಿ?
ಖುಷಿ ಖುಷಿ ನೋಡ್ ಮುಖದ ಮೇಲೆ.
ಗಾಡಿ ಹೊಡಿತೀರಿ ನೀವು?
ಬುಮ್ ಬುಮ್
ಪಪ್ಪ ಇನ್ನ ನನಗ ಡ್ರೈವಿಂಗ್ ಕಲ್ಸಿಲ್ಲ.
ಕರೆನ ಹಿಂಗ ಈಗ ಗುಡಿ ಒಳಗ್ ದಾಸೋಹ ಪ್ರಸಾದ ಆಮೇಲೆ ಹಿಂಗ್ ಫಂಕ್ಷನ್ದಾಗ ಏನ್ ಊಟ ಇರ್ತಾವಲ್ಲ, ಆ ಹಾ ಹಾ ನಾರೇ ಒಟ್ಟ ಬಿಡಂಗಿಲ್ಲ ಕರೆ ಬೇಕಂದ್ರ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇದು ನಮ್ಮ ಹೊಸ ಕಾಪರ್ ಬಾಟಲ್. ಆ್ಯಕ್ಚುಲಿ ನಾನು ಭಾಳ ದಿನ ಆಯಿತು ವಿನಯವ್ರಿಗೆ ಬೆನ್ನತ್ತಿದ್ನಿ ಮೂರು ಕಾಪರ್ ಬಾಟಲ್ ತರಸ್ರಿ ಅಂತ. ಅಂದ್ರೆ ಒಂದು ನನಗೆ, ಒಂದು ವಿನಯವ್ರಿಗೆ ಮತ್ತು ಒಂದು ಸಾನುಗ. ಮತ್ತು ನಾನು ಎಲ್ಲೋ ಆನ್ಲೈನ್ ಯಾವಾಗೂ ಮೂರು ಬಾಟಲ್ಸ್ ನೋಡಿದ್ನಿ. ಅಂದ್ರೆ ಒಂದು ಎಕ್ದಮ್ ಲಾರ್ಜ್ ಸೈಜ್ ಇತ್ತು, ಒಂದು ಅದಕ್ಕಿಂತ ಸ್ವಲ್ಪ ಸಣ್ಣದಿತ್ತು, ಒಂದು ಎಕ್ದಮ್ ಛೋಟ ಇತ್ತು. ಸೊ ದೊಡ್ಡದು ಭಾಳ ದೊಡ್ಡದಿದ್ದಿದ್ದು ವಿನಯವ್ರಿಗೆ, ನಾರ್ಮಲ್ ಮೀಡಿಯಮ್ ಇದ್ದಿದ್ದು ನನಗೆ, ಆಮೇಲೆ ಸ್ಮಾಲ್ ಇದ್ದಿದ್ದು ಸಾನುಗ ಅಂತ. ಬಟ್ ಅದು ನಾವು ಚೆಕ್ ಮಾಡೋತನ ಎಲ್ಲ ಸ್ಟಾಕ್ ಅನ್ಅವೈಲೇಬಲ್ ಆಗಿತ್ತು. ಹಿಂಗಾಗಿ ವಿನಯವರು ಈ ಕಾಪರ್ ಬಾಟಲ್ನ ತರ್ಸಾರು. ಕ್ಯೂಟ್ ಐತಿ, because ನೋಡಾಕ ಕಾಪರ್ ಬಾಟಲ್ ಅನ್ಸಂಗಿಲ್ಲ, ಮ್ಯಾಲ್ ಫುಲ್ ಡಿಸೈನ್ ಐತಿ. ಹಿಂಗಾಗಿ ಡೈಲಿ ಕಂಪಲ್ಸರಿ ನಾವು ಈಗ ಈ ಕಾಪರ್ ಬಾಟಲ್ ಒಳಗಿಂದನ ನೀರು ಕುಡಿತೀವಿ. ಇದನ್ನು ನಾವು ಆಲ್ರೆಡಿ ತೋರ್ಸೀನಿ. ಇಷ್ಟು ದಿನ ನಾವು ಈ ಜಾರನ್ನ ಯೂಸ್ ಮಾಡ್ತಿದ್ವಿ, ಎರಡು ತುಂಬಿಟ್ಟಿರ್ತೀವಿ, ಎರಡದ್ರೊಳಗೆ ನೀರು ಕುಡಿತೀವಿ. But first priorities copper bottle, ಆಮೇಲೆ ಮುಗ್ದು ಅಂದ್ರೆ ಇದ್ರೊಳಗೇನೋ ಕುಡ್ದಿರ್ತೀವಿ. ಈಗ ಬ್ರೇಕ್ಫಾಸ್ಟದ ಆಲ್ಮೋಸ್ಟ್ ಕಟಿಂಗ್ ಎಲ್ಲ ಆಗೈತಿ. ಸಿಂಪಲ್ ಆಗಿ ಬಿಳಿ ರವಾದೇನು ಮೆತ್ತಗೆ ಉಪ್ಪಿಟ್ಟಿರ್ತೈತಲ್ಲ ಅದನ್ನು ಮಾಡತ್ತೀನಿ. Because ನನಗೆ ಒಂದು ಸ್ವಲ್ಪ ಗಂಟ್ಲು ಹಿಡ್ದೈತಿ, ಬಿಸಿ ಬಿಸಿ ಏನಾದರೂ ತಿನ್ಬೇಕಂತ ಆಗಾಕತ್ತೈತಿ. ಹಿಂಗಾಗಿ ವಿನಯವರು ಫ್ರೆಶ್ ಆಗಕ್ಕೆ ಹೋಗ್ಯಾರು. ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿನಿ. ಅವರು ಬರೋದು ಕಾಣ್ತೈತಿ ಎಲ್ಲೋ ಪಟ್ಟಂತ ಒಗ್ಗರಣೆ ಹಾಕ್ತೀನಿ, ಅಂದ್ರೆ ಬಿಸಿ ಬಿಸಿ ತಿನ್ನಕ್ಕೆ ಮಸ್ತ್ ಮಜಾ ಬರ್ತೈತಿ. ಇವತ್ತು ಸೋಯಾಬೀನ್ ಪಲ್ಯ ಮಾಡ್ಬೇಕನ್ನತ್ತೀನಿ. ಹಿಂಗಾಗಿ ಸೋಯಾಬೀನ್ ಏನಿರ್ತಾವಲ್ಲ ಅವನ್ನ ಬಿಸಿ ನೀರು ಒಳಗೆ ನೆನೆಸಿಟ್ಟೀನಿ. ಇನ್ನು ಅವನ್ನ ಎಲ್ಲ ಅದ್ರೊಳಗಿಂದ ಸ್ವಲ್ಪ ಆರಾಣ ನೀರೆಲ್ಲ ಬಸದು ತೆಗಿಬೇಕು, ಆಮೇಲೆ ಒಗ್ಗರಣೆ ಹಾಕಬೇಕು. ಸೊ ಇಷ್ಟರೇ ಎಲ್ಲ ತಯಾರಿ ನಡೆದೈತಿ. ನೋಡೋಣ ಮತ್ತು ಮುಂದೆ ಏನೇನು ಆಗ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಆಫ್ಟರ್ ಡೆಲಿವರಿ ಬ್ರೆಸ್ಟ್ ಫೀಡಿಂಗ್ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಮಿಲ್ಕ್ ಫ್ಲೋ ಎಷ್ಟು ಚಲೋ ಇರ್ತೈತಿ ಅಷ್ಟು ಬೇಬಿ ಹೆಲ್ತ್ಗಾಗಿ ಚಲೋನ, ಬೇಬಿ ಅಷ್ಟು ಹೆಲ್ದಿ ಆಗ್ತೈತಿ. ಮತ್ತು ಡಾಕ್ಟರ್ ಸಜೆಷನ್ ಪ್ರಕಾರನು ಅವರೂ ಏನು ಹೇಳ್ತಾರಂದ್ರೆ ಅಟ್ಲೀಸ್ಟ್ ಎರಡು ವರ್ಷರೇ ಬೇಬಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ರಿ ಅಂತ ಹೇಳ್ತಾರು. ಬಟ್ ಭಾಳಷ್ಟು ಜನ ನಂಗೆ ಕಾಮೆಂಟ್ಸ್ ಒಳಗಾಗಲಿ ಅಥವಾ ಇನ್ಸ್ಟಾಗ್ರಾಮ್ ಒಳಗೂ ಡಿ ಎಮ್ಸ್ ಬರ್ತಿರ್ತಾವೆ, ಅವ್ರು ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಎಷ್ಟೊಂದು ಜನ ಬೇರೆ ಬೇರೆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೋ ಅದನ್ನೆಲ್ಲ ಕೇಳ್ತಿರ್ತಾರೋ. ಸೊ ಹೆಂಗಾಗ್ತೈತಿ ಅಂದ್ರೆ ಆಫ್ಟರ್ ಡಿಲಿವರಿ ನಾವು ಏನ ಒಂದು ರೆಸ್ಟ್ ಪೀರಿಯಡ್ ಒಳಗೆ ಇರ್ತೀವಿ, ಒಂದು ಪ್ರಾಪರ್ ಅಗ್ದಿ ನಮ್ದೊಂದು ಡಯಟ್ ಪ್ಲಾನ್ ಇರ್ತೈತಿ, ಒಂದು ರುಟೀನ್ ಇರ್ತೈತಿ, ಅವಾಗ ಮಿಲ್ಕ್ ಫ್ಲೋ ಚಲೋ ಇರ್ತೈತಿ. ಬಟ್ ಒಂದು ಸರ್ಟನ್ ಪೀರಿಯಡ್ ಆದಮೇಲೆ ನಾವು ಓಡಾಡಕ್ ಶುರು ಮಾಡ್ತೀವಿ, ನಮ್ಮ ಮನೆ ಕೆಲಸ ಎಲ್ಲ ಶುರು ಆಗ್ತಾವು, ನಮ್ಮ ಡೈಲಿ ರುಟೀನ್ ಶುರು ಆಗ್ತೈತಿ, ಆವಾಗ ಮಿಲ್ಕ್ ಫ್ಲೋ ಕಡಿಮೆ ಆಕೋತ ಹೋಗ್ತೈತಿ. ಆಮೇಲೆ ಭಾಳಷ್ಟು ಜನರಿಗೆ ಬ್ರೆಸ್ಟ್ ಪೇನ್ ಆಗ್ತಾವು, ಭಾಳಷ್ಟು ಜನರಿಗೆ ಬ್ರೆಸ್ಟ್ ಒಳಗೆ ಗಂಟ್ ಆಗೋದು, ಅಂದ್ರೆ ಡಕ್ಟ್ಸ್ ಎಲ್ಲ ಕ್ಲಾಗ್ ಆಗೋದು, ಅದು ಅಂತೂ ಭಾಳ ಪೇನ್ಫುಲ್ ಇರ್ತೈತಿ, ಸಮಾಧಾನನ ಆಗಂಗಿಲ್ಲ, ಎಲ್ಲಿ ಲಕ್ಷ್ಯ ಹತ್ತಂಗಿಲ್ಲ. ಬಟ್ ಹೆಂಗಾಗ್ತೈತಿ ಅಂದ್ರೆ ಇದ್ರ ಬಗ್ಗೆ ಯಾರು ಅಷ್ಟು ಓಪನ್ ಆಗಿ ಒಬ್ರಿಗೊಬ್ರ ಜೊತೆ ಮಾತಾಡಂಗಿಲ್ಲ. ಹಿಂಗಾಗಿ ಎಷ್ಟೊಂದು ಜನ ತಮ್ಮ ಪ್ರಾಬ್ಲಮ್ಸ್ ಅನ್ನ ತಮ್ಮಂತೆಕನ ಇಟ್ಕೊಂಡು ಸುಮ್ಮನೆ ತಮ್ಮ ಪೂರ್ತಿನ ತಾವು ಸಹನ್ ಮಾಡ್ಕೋತಾನೆ ಇರ್ತಾರು. ಹಿಂಗಾಗಿ ಎಲ್ಲಾ ಮದರ್ಸ್ ಕಡೆ LuvLap two in one warming lactation breast massager ಇರ್ಲೇಬೇಕು ಅಂತ ನನಗನಸ್ತೈತಿ. ಬ್ರೆಸ್ಟ್ಗ ಎಲ್ಲಾ ಡೈರೆಕ್ಷನ್ಸ್ ಒಳಗ ಈ ಆರ್ಕ್ ಬ್ರೆಸ್ಟ್ ಮಸಾಜರ್ ಫಿಟ್ ಆಗ್ತೈತಿ. ಇದಕ್ಕ ಸೈಡ್ಗ ಟ್ಯಾಕ್ಟೈಲ್ ಗ್ರಿಪ್ನು ಪ್ರೊವೈಡ್ ಮಾಡ್ಯಾರು, ಅದು ಸ್ಕಿನ್ ಕಾಂಟ್ಯಾಕ್ಟ್ ಒಳಗ್ ಬರ್ತೈತಿ. ಕೈ ಒಳಗಿಂದ ಸ್ಲಿಪ್ ಆಗಬಾರ್ದು ಅಂತ ಇನ್ನೊಂದ್ ಸೈಡ್ಕ ರಿಬ್ನು ಪ್ರೊವೈಡ್ ಮಾಡ್ಯಾರು. ಇದಕ್ಕ ಮೂರ್ ವಾರ್ಮಿಂಗ್ ಮೋಡ್ಸ್ ಬರ್ತಾವು, ನಿಮ್ಮ ಲೈಕಿಂಗ್ ಮತ್ತು ರಿಕ್ವೈರ್ಮೆಂಟ್ ಪ್ರಕಾರ ಅಡ್ಜಸ್ಟ್ ಮಾಡ್ಕೋಬಹುದು. ಆರು ವೈಬ್ರೇಷನ್ ಫ್ರೀಕ್ವೆನ್ಸಿ ಲೆವೆಲ್ಸ್ ಬರ್ತಾವು, according to need mild to higher vibration adjust ಮಾಡಬಹುದು. ಇದು ಸಾಫ್ಟ್ ಸಿಲಿಕಾನ್ ಮತ್ತು B P A free A B S material ದಿಂದ ರೆಡಿ ಮಾಡ್ಯಾರು. ಹಿಂಗಾಗಿ ಇದ್ರೊಳಗೆ ಯಾವ್ದು ಹಾರ್ಮ್ಫುಲ್ ಸಬ್ಸ್ಟೆನ್ಸಸ್ ಇಲ್ಲ. ಹಿಂಗಾಗಿ ಸ್ಕಿನ್ಗಾಗಿ ಇದು ಕಂಪ್ಲೀಟ್ಲಿ ಸೇಫ್ ಐತಿ. ಸ್ಮಾಲ್ ಸೈಜ್ ಐತಿ, ಲೈಟ್ ವೇಟ್ ಐತಿ ಮತ್ತು hundred percent water proof design ಇರೋದ್ರಿಂದ ಕನ್ವೀನಿಯಂಟ್ ಮತ್ತು ಪೋರ್ಟೇಬಲ್ ಐತಿ. ಇದು ಎರಡ್ ತಾಸ್ ಒಳಗನ ಚಾರ್ಜ್ ಆಗ್ತತಿ ಮತ್ತು ಐದು ತಾಸ್ ತನಕ ಇದರ ಬ್ಯಾಟ್ರಿ ಬರ್ತತಿ. ಚಾರ್ಜಿಂಗ್ ಆಗಿ ಈ ಮಸಾಜರ್ ಜೊತೆ ಯು ಎಸ್ ಬಿ ಕಾರ್ಡ್ ನು ಪ್ರೊವೈಡ್ ಮಾಡ್ಯಾರು. ಇದು ಮಿಲ್ಕ್ ಫ್ಲೋನ ಇಫೆಕ್ಟಿವ್ಲಿ ಇಂಪ್ರೂವ್ ಮಾಡ್ತತಿ, ಕ್ಲಾಗ್ಡ್ ಡಕ್ಟ್ಸ್ ನ ರಿಲೀವ್ ಮಾಡ್ತತಿ, ಆಮೇಲೆ ಬ್ರೆಸ್ಟ್ ಪೇನ್ಗ ಫಾಸ್ಟ್ ರಿಲೀಫ್ ಕೊಡ್ತತಿ. ಒಂದ್ ಮದರ್ಸ್ಗಾಗಿ ಇದು ಬಹಳ ಯೂಸ್ಫುಲ್ ಪ್ರಾಡಕ್ಟ್ ಐತಿ. ಸೊ ನಿಮ್ಗೂ ಏನಾದ್ರೂ ಇದು ಟ್ರೈ ಮಾಡಿ ನೋಡೋದಿತ್ತಂದ್ರೆ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಲಿಂಕ್ ಹಾಕಿರ್ತೀನಿ, ಒಂದ್ಸರ್ತಿ ಚೆಕ್ ಮಾಡಿ ನೋಡ್ರಿ.
ಸಾನುನ್ ಕೂದ್ಲಿನ ಗ್ರೋತ್ ಭಾಳ ಚಲೋ ಐತಿ. ಹಿಂಗೆ ಕಟಿಂಗ್ ಮಾಡ್ಸಿರ್ತೇನೋ ಇಲ್ಲೋ ಹಿಂಗಂತ ಆಕಿ ಕೂದ್ಲು ಬರಾಕನ ಶುರು ಆಗ್ಬಿಡ್ತಾವೆ. ಸೊ ಈಗ ಮತ್ತೆ ಕೂದ್ಲ ಉದ್ದ ಬರಾಕತ್ತಾವ. ಹಿಂಗಾಗಿ ಆಕಿಗೆ ದಿನ ಒಂದರೆ ಪೋನಿ, ಎರಡು ಪೋನಿ, ಹೇರ್ ಬ್ಯಾಂಡ್ ಹಿಂಗೆ ಏನಾರ ಏನಾರೇ ಹಾಕ್ತಿರ್ತೀನಿ. ಸೊ ಆಕಿಗೆ ನಾನು ರೆಡಿ ಮಾಡಕ್ಕೆ ಕುಂದ್ರಿಸ್ನಿ ಅಂದ್ರೆ ನಮ್ಮ chiku ಓಡಿ ಬಂದ ಬಿಡ್ತಾನು. ಆಕಿ ಹೇರ್ ಬ್ಯಾಂಡ್ ಹಿಡಿ, ಪೌಡರ್ ಹಿಡಿ, ಲೋಷನ್ ಜಗ್ಗು ಇಂಥದ್ದೆಲ್ಲ ಕಿಡಿಗೇಡಿತನ ಶುರು ಮಾಡ್ತಾನು. ಏನಪ್ಪ ಅಕ್ಕ ದಿನ ದಿನ ಇದ ಹೇಳ್ತೀರಿ ಅಂತ ನೀವು ಅಂದ್ಕೊಂಡಿರ್ಬೋದು ಸ್ವಲ್ಪ ಜನ. ಬಟ್ ಏನು ಮಾಡಲಿ, ಸದ್ಯ ನನ್ನ ಲೈಫ್ ಒಳಗೆ ಇದ ಸಿಚುವೇಶನ್ ನಡ್ದೈತಿ, ಹಿಂಗಾಗಿ ಇದನ್ನ ಶೇರ್ ಮಾಡ್ತಿರ್ತೀನಿ. ಆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಿಡಿಗೇಡಿ ಆಗ್ಯಾನು. ಅವ್ನು ಹಿಡಿದು ಹಿಡಿದು ಸಾಕಾಗತ್ತೈತಿ ಈಗ, ಅಂಥ ಪರಿ ಕಿಡಿಗೇಡಿ ಆಗ್ಯಾನು.
ನಿನ್ನೆ ಹಚ್ಕೊಳಕತ್ತಿ ಪೌಡರ ಚಿಕ್ಕೋ?
ಇಲ್ಲ, ಅನ್ನೋ ಮಮ್ಮಿ ಡೈರಿ.
ಕಾಲಿಗೆ ಹಚ್ಕೊಳಕತ್ತಿದ್ದವ. ನಿನ್ನೆ ಹಚ್ಕೊಳಕತ್ತಿ ಪೌಡ್ರ? ಇಲ್ಲಿ ತನ ದಿನ ನೋಡ, ದಿನ.
ಅಯ್ಯ, ಹಚ್ಚತೆ ಹಚ್ಚತೆ ಹಚ್ಚತೆ.
ತಡಿ ತಡಿ ತಡಿ. ಅಯ್ಯೋ ಅವಾಜ, ಅಕ್ಕಗ ಅವಾಜ. ಓ ಮೈ ಗಾಡ್ chiku, ದಿನ ಹಿಂಗ್ ಪೌಡ್ರ್ ಚಲ್ರ ಹೆಂಗ ಚಿನಿ?
ಮುಂದ ಬ್ಯಾಂಕ ಮಾಡ್ಬಿಡ.
ದಿನ ಹಿಂಗ್ ಪೌಡ್ರ್ ಚಲ್ರ ಹೆಂಗ್ ಚಿನ್ನ? ದಿನ ಹಿಂಗ್ ಬ ಡಬ್ಬಿ ತಗೋತಿ, ಪೌಡ್ರ್ ಒಗಿತಿ, ಎಲ್ಲ ಹಚ್ಕೊಳ್ದದ. ಬಿಡು ಬಿಡು ಬಿಡು.
ಇಲ್ಲಿ.
ಬಿಡ, ನೀ ಹಂಗೆ ಮಾಡ, ನಾವು ಹೆಚ್ಚು ಚಲ್ತಾನ ಬಬ್ಬು. ಬಿಡು ಬಿಡು ಸಾನು.
ಈ ಕಡೆ ಈ ಕಡೆ ಅಲ್ಲಿ ಸ್ಟಾರ್ಟ್ ಮಾಡೋದು. ಹಾ, ಇಲ್ಲಿ ಹಿಡಿ, ಇಲ್ಲಿ ಹಿಡಿ, ಹಿಂಗ ಹಿಂಕೊಂಡ್ರಲ್ಲಿ ಹಿಂಕೊಂಡ್ರ ಹೇಳ್ತೀನಿ ನೋಡಿ ನೋಡ್ಲೆ ಹಿಂಕೊಂಡ್ರ. ಹಾ, ಹಿಂಗಡಿ. ಹಾ, ಬೂ ಹಂಗೆ ಹಿಡಿ. ಹಾ, ಹಿಡಿ ಇಲ್ಲಿ. ಹಾ, ಡಿಂಗ್. ಹಾ, ಡಿಂಗ್ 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 ಡಿಂಗ್.
ಗಾಡಿ ಹೊಡ್ಯತ್ತೀರಿ?
ಖುಷಿ ಖುಷಿ ನೋಡಿ ಮುಖದ ಮೇಲೆ.
ಗಾಡಿ ಹೊಡಿತೀರಿ ನೀವು?
ಬುಮ್ ಬುಮ್
ಪಪ್ಪ ಇನ್ನ ನನಗ ಡ್ರೈವಿಂಗ್ ಕಲ್ಸಿಲ್ಲ. ನನ್ಕಿಂತ ಫಸ್ಟ್ ಬಹುಶಃ ನಿಂಗ ಕಲಿಸ್ತಾರ ಕಾಣ್ತೈತೆ.
ನೋಡಲಿ ನೋಡಲ್ಲ. ಹೌದ್ ಮತ್ತ ಈಗೇನೆಲ್ಲ ಸೆಲ್ಫ್ ಡ್ರೈವಿಂಗ್, ವಿತೌಟ್ ಗೇರ್ ಏನೇನೋ ಬರತ್ತಾವ ಈಗೆಲ್ಲ ಆಟೋಮೆಟಿಕ್ ಅದು.
ಅವ್ ಯಾವ್ದನ್ನೈತ ಗಾಡಿ ಹೊಡ್ಯಾವ ನೋಡ್ರಲ್ಲಿ, ಯಾವ್ದನ್ನೈತ ಗಾಡಿ ಹೊಡ್ಯಾವ ಅದಲ್ಲ ನೋಡು, ಏನೇನ್ ಏನೇನ್ ಒತ್ತಾಡಿ ನೋಡ್ತಾನೆ ಎಲ್ಲ.
ನೋಡಲಿ ಅಲ್ಲಿ ಆ ಬಟನ್ ಗಿಟನ್ ನೋಡಿ ಎಲ್ಲ ಹೆಂಗ್ ಗೊತ್ತದ ಹಂಗ.
ಚಿಕ್ಕು, ಏನೇನ್ ಬಟನ್ ಒತ್ತಾತಿ
ಚಲ ಹೊಡಿ ಹೊಡಿ ಗಾಡಿ. ಬೂಮ್ ಬೂಮ್ ಪಿಮೀಮ್ ಪಿಮೀಮ್.
ಅಲ್ಲಿ ನೋಡ್ರಿ, ಹಾರ್ನ್ ಬರ್ಸ್ತಾನ. ನಡಿ ಚಿನ್ನ, ಬಾ ಈ ಕಡೆ.
ಚಲೋ ತಗೊಂಡಿ ಬೊಕೆ.
ಹೋಗುದೈತ್ ಬಾ. ಹಾ, ತಗೊಂಡೆ.
ಚಲೋ ನಡ್ರಿ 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 ನಡ್ರಿ.
ನಡಿ, ಹೋಗುದೈತಿ ಬಾ, ನನ್ ಕಡೆ ಬಾ. ಪಾಪ ಗಾಡಿ ಹೊಡಿತಾರ. ಜಸ್ಟ್ ಬುಕೆ ತಗೊಂಡ್ವಿ. ನಾನ್ ರೆಡಿ ಆಗಿನಿ, ಚಿಕ್ಕು ರೆಡಿ ಆಗ್ಯಾನು, ಇವ್ರು ರೆಡಿ ಆಗ್ಯಾರು. ಸಾನು ಎಲ್ಲದಾಳ ಅಂತ ಹೇಳ್ತೀನಿ, ಯಾಕಂದ್ರ ಮತ್ ಸಾನು ಎಲ್ಲಿ ಅಂತ ಕೇಳ್ತೀರಿ. ಸಾನು ನಮ್ಮ ಅತ್ತನ್ ಜೋಡಿ ಆ ಮಮ್ಮಿದ ಫ್ರೆಂಡ್ಸ್ ಅದ ಒಬ್ರದ ಮನಿ ಓಪನಿಂಗ್ ಕಾರ್ಯಕ್ರಮ ಐತಿ, ಸಾನುನ್ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಕರ್ಕೊಂಡ್ ಹೋಗ್ಯಾರು. ಸೊ ಅವ್ರಿಬ್ರು ಆ ಕಡೆ ಹೋಗ್ಯಾರು. ನಾವು ಮೂರು ಮಂದಿ ಎಲ್ಲಿ ಹೊಂಟೀವಿ ಅಂದ್ರ ಆ ವಿನಯ್ ಅವ್ರ ಫ್ರೆಂಡ್ದು, ಹಾ, ಚೈಲ್ಡ್ಹುಡ್ ಫ್ರೆಂಡ್ದು
ಈ ಕಡೆ ಹೊಂಟೀವಿ. ಚೈಲ್ಡ್ಹುಡ್ ಫ್ರೆಂಡ್ ಬೇಬಿ ಇಲ್ಲ, ಹಾ Baby shower.
baby shower. Baby shower ಐತಿ, ಫ್ರೆಂಡ್ದಲ್ಲ, ಫ್ರೆಂಡ್ ವೈಫ್ದು. ಸೊ ಚೈಲ್ಡ್ಹುಡ್ ಫ್ರೆಂಡ್ ಇವತ್ತು ಎಷ್ಟು ವರ್ಷ ಆದ್ಮೇಲೆ ಭೇಟಿ ಆಗಾಕತ್ತೀರಿ ನೀವು?
ಹ್ಮ್ ಟೂ ತೌಸಂಡ್ ತ್ರೀದಾಗ ನಮ್ಮ ಹೈಸ್ಕೂಲ್ ಮುಗ್ದೈತಿ. ಈಗ ಯಾವ್ದು two thousand twenty three, twenty years, ಇಪ್ಪತ್ತು ವರ್ಷಗಳ ಫಸ್ಟ್ ಟೈಮ್ ನೋಡತ್ತೀನಿ ನಾ ಈಗ.
ಬಾಪ್ರೆ, ಫಸ್ಟ್ ಗುರ್ತು ಹಿಡಿತೀರಿಲ್ ನೋಡ್ರಿ ಒಬ್ರು ಒಬ್ರಿಗೊಬ್ರು.
ಕರೆದ ನಂಗೂ ಹಂಗ ಅನ್ಸದ
ನೀವ ನೀನ ನೀ ಹಿಂಗಾಗ್ಯ, ನೀ ಹಿಂಗಾಗ್ಯನ ಅಂತ ಅನ್ಕೋತೀರ ನೋಡ್ರಿ.
ಕರೆನ. ಅದ್ರ ಸಂಬಂಧ ಹೊಂಟಿನ ನಾ ಕರೆನ ನೋಡ್ಬೇಕಂತಂದು.
ಸೊ ಆ್ಯಕ್ಚುಲಿ ಅವರು ಇನ್ವಿಟೇಷನ್ ಕೊಟ್ಟಿದ್ರು ಬೇಬಿ ಶವರ್ದು. ಅವರು ಇಲ್ಲಿ ಬೆಳಗಾವ್ ಒಳಗನೆ ಇರ್ತಾರಂತ. ನಮ್ಮ ಪ್ರಾಪರ್ ಊರು ಆ್ಯಕ್ಚುಲಿ ಅಥಣಿ. ಸೊ ವಿನಯ್ ಅವ್ರದ್ದು ಟೆಂತ್ ತನಕ ಎಲ್ಲ ಎಜುಕೇಶನ್ ಅಥಣಿ ಒಳಗನೆ ಆಗೈತಿ. ಅಥಣಿ ಫ್ರೆಂಡ್ ಅವರು. ಅಥಣಿ ಒಳಗೆ ಅವರೆಲ್ಲ ಸ್ಕೂಲಿಂಗ್ ಏನೈತಿ ಅದೆಲ್ಲ ಕೂಡಿ ಕಲ್ತಾರು.
ಹ್ಮ್
ಸೊ ಚೈಲ್ಡ್ಹುಡ್ ಫ್ರೆಂಡ್ಸ್ ಏನಿರ್ತಾರಲ್ಲ, ಅವ್ರ ಲೈಫ್ ಟೈಮ್ ನೆನಪು ಉಳಿತಾರು, ಹಿಂಗೆ ನನಗರ ಅನಿಸ್ತೈತಿ, ಹೌದಲ್ಲ?
ಕರೆನ ಕರೆನ.
ಸೊ ಹಿಂಗಾಗಿ ವಿನಯರು ಇವತ್ತು ಸ್ಪೆಷಲ್ ಎಕ್ಸೈಟೆಡ್ ಅದಾರು.
ಮತ್ ಚೈಲ್ಡ್ಹುಡ್ ಫ್ರೆಂಡ್ಶಿಪ್ ಏನಿರ್ತೈತ್ಲ ಅದು ಭಾಳ ಪ್ಯೂರ್ ಇರ್ತೈತಿ.
ಹ್ಮ್ ಹಾ ಎಸ್
ಅವಾಗ ಏನೂ ಏನೂ ಗೊತ್ತಿರಂಗಿಲ್ಲ ನಮ್ಗೆ, ಎದ್ರದ್ದೂನು ಏನೂ ಗೊತ್ತಿರಂಗಿಲ್ಲ, ಓನ್ಲಿ ಫ್ರೆಂಡ್ಶಿಪ್.
ಹ್ಮ್ ಈಗಾದ್ರೂ ಅದು ಹಂಗ ಇರ್ತೈತಿ, ಅದ್ರೊಳಗೆ ಏನೋ ಹಿಂಗ ಈಗೋ ಆಟಿಟ್ಯೂಡ್ ಹಿಂಗೇನೋ ಇರಂಗಿಲ್ಲ, ಹೌದಲ್ಲ?
ಹ್ಮ್ ಹಾ ಕರೆನ.
ಒಬ್ರಿಗೊಬ್ರು ಮತ್ಲಬ್ ಹಿಂಗೇನೋ ಇರಂಗಿಲ್ಲ.
ಹಾ, ಏನ್ರ ಫಾಯ್ದಾ ಇದನ್ನೈತನ ಅದನ್ನೈತನ ಅನ್ಕೋತ.
ಹಾ. ಸೊ ಭಾಳ ವರ್ಷ ಆತು. ಭಾಳ ವರ್ಷ ಅಂದ್ರೆ ಎಷ್ಟು ವರ್ಷ ಆತ್ ಗೊತ್ತೈತಿ ನಿಮ್ಗೆ? ಇಪ್ಪತ್ತು ವರ್ಷ ಆತು. ಹಿಂಗಾಗಿ ಇವತ್ತು ಅದ ನಿಮಿತ್ತಲೇ ಭೇಟಿ ಆಗೋದು ಆಗ್ತತಿ, ಮತ್ತು ಫಂಕ್ಷನ್ ಅಟೆಂಡ್ ಮಾಡ್ದಂಗೂ ಆಗ್ತತಿ, ಹೋಗುನು ನಡಿ ಅಂತ ಅನ್ನಕತ್ರು. ಸೊ ಹಿಂಗಾಗಿ ಹೊಂಟೀವಿ. ಫಸ್ಟ್ ಟೈಮ್
ಇವ್ರ ಫ್ರೆಂಡ್ ಯಾವ್ದೋ ಫಂಕ್ಷನ್ ನಾನು ಅಟೆಂಡ್ ಮಾಡಕತ್ತೀನಿ.
ಹೌದಾ? ನಿನ್ ಫ್ರೆಂಡ್ ಫಂಕ್ಷನ್ಗಳು ನಾ ಬಾ ಅಟೆಂಡ್ ಮಾಡೀನಿ.
ಖರೆ ನಿಮ್ಮ ಫ್ರೆಂಡ್ ಫಂಕ್ಷನ್ ಇದೆ ಫಸ್ಟ್ ಟೈಮ್ ನಾ ಅಟೆಂಡ್ ಮಾಡತ್ತೇನೆ.
ಹೌದನ? ಅರೆ ಬಾಪ್ರೆ.
ಸೊ ಚಲೋ ಹೋಗೋಣ. Destination reached. So ಎಲ್ಲಿ ಬಂದೀವಿ ಅಂದ್ರೆ ಕಾಕತಿ ಒಳಗೆ ಸಿದ್ದೇಶ್ವರ ಟೆಂಪಲ್ ಐತಿ, ಫೇಮಸ್ ಐತೇನೋ. ನಾವಂತೂ ಎಂದೂ ಬಂದಿಲ್ಲ, ಇದ ಫಸ್ಟ್ ಟೈಮ್ ಬಂದೀವಿ. ಬಹುಶಃ ಇಲ್ಲೇ ಕಾರ್ಯಕ್ರಮ ಐತಿ ಅಂತ ಹೇಳ್ಯಾರು, ನೋಡೋಣ ನಡೀರಿ. ದನ ತನ್ನ ಫಸ್ಟ್ ಟೈಮ ಬಂದೀವಿ ನಾವು, ನಮಗ್ ಗೊತ್ತೂ ಇಲ್ಲ.
ಹೌದು, ಇಷ್ಟ್ ದೊಡ್ಡ ಗುಡಿ ಐತೆ ಅಂತ ಗೊತ್ತಿದ್ದಿಲ್ಲ ನಿಂಗೆ.
ಹಾಲು ಐತ್ ಕಾಣ್ತತಿ ಅವ್ರದ, ಇದು ಮೇನ್ ಗುಡಿ ಕಾಣ್ತತಿ.
ಮೇನ್ ಗುಡಿ ಅಲ್ಲಿ ಹಾಲ್ ಐತ್ ನೋಡು. ಹೋಗೋಣ ನಡಿ.
ಚಿಕ್ಕು ಮಲ್ಕೊಂಡ.
ಚಲೋ ಊಟ ಅದು ಆತು.
ಎದ್ದ.
ಚಿಕನು ಎದ್ದ ಊಟಾರೆ ಫುಲ್.
ಆಕ್ಚುಲಿ ಫುಲ್ ಭಾಳಷ್ಟು ಜನರಿಗೆ ಕರ್ದಾರ್ ಕಾಣ್ತೈತಿ, ಭಾಳ ಅಂದ್ರ ಭಾಳ ಗರ್ದಿ ಇತ್ತು. ಹಿಂಗಾಗಿ ಅಲ್ಲೇನ್ ವಿಡಿಯೋ ಅದು ಶೂಟ್ ಮಾಡಕ್ ಆಗ್ಲಿಲ್ಲ.
ಹೌದು, ಫುಲ್ ರಶ್ ಇತ್ತು.
ಆಕ್ಚುಲಿ ಇವ್ರ <laughs> ಯಾರಿಗ್ ಭೇಟಾದ್ರೆ ಇಷ್ಟು ಆಫ್ಟರ್ ಟ್ವೆಂಟಿ ಇಯರ್ಸ್ ಅವ್ರ ಫ್ರೆಂಡ್ ಅಂತ ತೋರ್ಸೋದಿತ್ತು. ಬಟ್ ಏನ್ ಅಷ್ಟ ಹಂಗೇನ ಅನುಕೂಲ ಆಗ್ಲಿಲ್ಲ. ಸ್ಟೇಜ್ ಮೇಲೆ ಫುಲ್ ಒಬ್ರಗಳೊಬ್ರು ಲೈನ್ ಹಚ್ಚಿದ್ರು. ಆದ್ರೆ ನಾವ್ ಒಂದ್ ಫೋಟೋ ತಕೊಂಡಿವಿ, ಆ ಫೋಟೋನ ಅಷ್ಟು ಇಲ್ಲ ಹಾಕಿರ್ತೀವಿ. ಸೊ
ಊಟ ಹೆಂಗಿತ್ತ?
ಮಸ್ತ್ ಫಸ್ಟ್ ಕ್ಲಾಸ್ ಇತ್ತು.
ಮೇನ್ ಅಟ್ರಾಕ್ಷನ್ ಊಟ. ಕರೆನ ಹಿಂಗ ಈಗ ಗುಡಿ ಒಳಗ್ ದಾಸೋಹ ಪ್ರಸಾದ ಆಮೇಲೆ ಹಿಂಗ್ ಫಂಕ್ಷನ್ದಾಗ ಏನ್ ಊಟ ಇರ್ತಾವಲ್ಲ, ಆ ಹಾ ಹಾ ನಾರೇ ಒಟ್ಟ ಬಿಡಂಗಿಲ್ಲ ಕರೆ ಬೇಕಂದ್ರ.
ಮನ್ಯಾಗ ಉಣಂಗಿಲ್ಲ ಕರೆ ಗುಡ್ಯಾಗ ಉಣ್ತಾರ.
ಹಾ ಕರೆನ ನಮ್ಮ ಮನ್ಯಾಗ ಹಿಂಗ್ ಉಣ್ತೀರ ನೋಡು, ಕರೆ ಫುಲ್ ಆನ್ ಮಸ್ತ್ ಐತ.
ಇಲ್ಲ ಜೋಕ್ಸ್ ಅಪಾರ್ಟ್, ಕರೆನ ಅಡ್ಗಿ ಭಾಳ ರುಚಿ ಆಗಿತ್ತು, ಮಸ್ತ್ ಆಗಿತ್ತು.
ಇದ ಇಲ್ಲೊಂದು ಹಾಲ್ ಐತಿ, ಇಲ್ಲೊಂದು ಹಾಲ್ ಐತಿ, ಮತ್ತ ಅಲ್ಲಿ ಗುಡಿ ಐತಿ.
ಮಸ್ತ್ ದೊಡ್ಡದೈತ್ಲ, ಎಷ್ಟ್ ಐತ್ ಸ್ಪೇಸ್ ಐತ್ ನೋಡ.
ಫುಲ್ ಸ್ಪೇಸಿಯಸ್ ಐತಿ, ಫುಲ್ ಸ್ಪೇಸಿಯಸ್ ಐತಿ, ಮಸ್ತ್ ಐತಿ.
ಪಾರ್ಕಿಂಗ್ ಅದು ಮಾಡಾಕು ರಗಡ್ ಜಾಗ ಐತಿ, ಪಾರ್ಕಿಂಗ್ ಟೆನ್ಷನ್ ಇಲ್ಲ ಗಾಡಿ ಅದು ತಂದಾಗ. ಹೌದಿಲ್ ಚಿಕ್ಕು?
ಚಲೋ ಹೋಗೋಣ.
ಶಾನು ಅಕ್ಕ ಬಂದ್ ನೋಡ್ ಚಿಕ್ಕು, ಚಿಕ್ಕು ಶಾನು ಅಕ್ಕ ಬಂದ್ ನೋಡ. ಅಕ್ಕಲೇ ಮಾಡ ಅಕ್ಕಾಗ, ಅಕ್ಕಾಗ ಅಕ್ಕಲೇ ಮಾಡ. ನೋಡಲ್ ಬ್ಯಾಕ್ ಸೈಡ್ ಯಾರು ಬಂದ್ರ ಅಂಜಿ ಓಡಿ ಬರ್ತದ, ಚಾರ್ಲಿ ಬಂದಾನಂತೇಳಿ. ಯಾರು ಬಂದಾರ?
ಅಮ್ಮ ಅದು ಅದು ಯಾವ್ದು ಕೊಟ್ಟಾರ ಹೇಳಿ?
ಹಾ ಹ್ಮ್
P Pikachu P Pikachu Pikachu.
Saanvi just ಆಕಿ ಫ್ರೆಂಡನ್ ಮನಿಗೆ ಹೋಗಿ ಬಂದಾಳು, ಎಷ್ಟು ಖುಷಿ ಆಗ್ಯಾಳ ನೋಡ್ರಿ.
Ketan Ketan P Pikachu
S ಅಲ್ಲಿ ನೋಡಲ್ಲ, ಅವ ಎಷ್ಟು ಖುಷಿ ಆಗ್ಯಾನ ನಿನ್ ನೋಡಿ.
Pikachu.
ಏನ್ತನ್ಲ ಅಕ್ಕ ನೋಡಿಲ್ ಸಾನು ಕಿಚನ್ ಒಳಗಿದ್ದ ನನ್ ಜೋಡಿ ಏನ ಸಾನ್ವಿ ಅಕ್ಕ ಬಂದ್ ನೋಡು. ಅತಿಷ್ಟ ಅಂದಿದ್ಕೋ ಫುಲ್ ಹೊಡ್ಕೋತ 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 ಬಂದಾನ, ಬಾಕ್ಲಂತೆಕ್ ನಿಂತು ಬಿಟ್ಟಾನ. ನೀ ಬಾಕ್ಲ ತೆಗಿದ್ಲ ಅವ್ನ್ ಚಾರ್ಲಿ ಬಂದಂಗ ಅನಿಸ್ತು, ಓಡಿ ಬಂದ.
ಏ ಕೊಡೋದು.
ಆತ ನಂದೈತ್ ಪಿಕಾಚು ಅನ್ನತಾನ ಈಗ.
ಹಾ, ನಿಂದೈತು, ನಿನಗ ನಿನ್ನ ನಿಂದೈತಿ.
ನಿಂದೈತಿ, ನಿಂದೈತಿ.
ಲಾಸ್ಟ್ ವ್ಲಾಗ್ ಒಳಗೆ ನೀವು ನೋಡಿರಿ, ಆಕಿ ನಾವು ಚಿಕ್ಕನ್ ಬರ್ತಡೇಗಾಗಿ ಹಾಲ್ಸ್ ಮತ್ತು ಲಾನ್ಸ್ ಅದು ಎಲ್ಲ ನೋಡಾಕತ್ತೀವಿ. ಸೊ ಆ್ಯಕ್ಚುಲಿ ಇಷ್ಟು ದಿನ ವಿನಯ್ ಅವ್ರದ್ದು ಗಾರ್ಡನ್ ಒಳಗನ ಮಾಡಬೇಕು ಅಂತ ಫಸ್ಟ್ ಪ್ರಯಾರಿಟಿ ಇತ್ತು, ಈಗೂನು ಐತಿ. ಬಟ್ ಈಗ ಎರಡು ಮೂರು ದಿನ ಆಯ್ತು ಕ್ಲೈಮೇಟ್ ಚೇಂಜ್ ಆಗಾಕತ್ತೈತಿ. ಅಂದ್ರ ಮಧ್ಯಾಹ್ನ ತನ ಫುಲ್ ಖಡಕ್ ಬಿಸಿಲು ಇರ್ತೈತಿ, ಆಮೇಲೆ ಅದ್ರ ಮುಂದೆ ಸಂಜೆಕ ಮಾಡ್ ಮಾಡಾಗಿ ಮಳಿ ಬೀಳಾಕತ್ತೈತಿ. ಸೊ ಗಾರ್ಡನ್ ಒಳಗೆ ಮಾಡೋದು ಒಂದ್ ಸ್ವಲ್ಪ ರಿಸ್ಕ್ ಐತಿ. ಸೊ ಹಿಂಗಾಗಿ ಇನ್ನೊಂದು ಮೂರ್ನಾಲ್ಕು ನೋಡ್ಬೇಕು, because ಅವೇನ್ ನಾವು ಎರಡು ನೋಡಿವಲ್ಲ, ಎರಡ್ ಮೂರ್ ನೋಡಿವಿ ಆಕ್ಚುಲಿ, ಅವು ಇನ್ನೂ ಫೈನಲ್ ಆಗಿಲ್ಲ. ಆ, ಒಂದ್ ಎರಡ್ ಮೂರ್ ದಿನ ಅಂತೂ ನಮ್ಮ ಹಂಗ ಮನಿ ಒಳಗ ಹಾ ಡೇಟು ಫೈನಲ್ ಆಗುವತ್ತು, ಯಾವ ಡೇಟಿಗೆ ಮಾಡಿದ್ರ ಬೆಟರ್ ಅನ್ನೋದನ್ನ ಗೊತ್ತಾಗುವತ್ತು.
ಅದ ಇನ್ನ ಡೇಟು ಸ್ವಲ್ಪ ಹಿಂದ ಮುಂದ ಆಗತೈತಿ, ಡೇಟು ಫೈನಲ್ ಆಗುವತ್ತು.
ಸೊ ಹಿಂಗಾಗಿ ಆ, ಬರೀ ಅದ್ರೊಳಗನ ನಮ್ದು ಬರೇ ಡಿಸ್ಕಷನ್ ಡಿಸ್ಕಷನ್ ನಡ್ದೈತಿ ಈಗ. ಸೊ ಇವತ್ತು ಇನ್ನೂ ಒಂದು ಹೋಟೆಲ್ ಐತಿ, ಹೋಟೆಲ್ ಸಂಗಮ್ ಅಂತ, ಆ, ಇದ್ರೊಳಗ್ ಬೆಳಗಾವ್ ಒಳಗಿಂದ. ಸೊ ಇವತ್ತು ಅದ್ನಷ್ಟ್ ನೋಡಿ ಬರುನು, ಅಲ್ಲಿ ರೇಟ್ ಏನೇನ್ ಅದಾವು ಮತ್ತ್ ಅಲ್ಲಿದ್ ಏನೇನ್ ಫ್ಯಾಸಿಲಿಟೀಸ್ ಐತಿ ಅದೆಲ್ಲ ನೋಡ್ಕೊಂಡ್ ಬರುನು ಅಂತ ಬಂದಿವಿ. ಸಿಕ್ಕಾಪಟ್ಟೆ ಬಿಸಿಲೈತಿ, ಇಬ್ರದು ಮುಖಗಳು ನೋಡ್ರಿ ಹೆಂಗ್ ಆಗ್ಯಾವು. ಚಿಕ್ಕು ಅಂತೂ ಮಲ್ಕೊಂಡಾನು, ಪೂರ್ತಿ ಬೆವ್ತಾನು ಆಕ್ಚುಲಿ. ಸಾನೂನ್ ಮನ್ಯಾಗ ಬಿಟ್ಟು ಬಂದಿವಿ. ಸೊ ಬರ್ರಿ ಒಳಗ್ ಹೋಗುನು, ನೋಡ್ಕೊಂಡಾರೆ ಬರುನು, ಮತ್ ಮುಂದ್ ಏನೇನ್ ಆಗ್ತೈತಿ ಅದನ್ನ ಅಪ್ಡೇಟ್ ಮಾಡ್ಕೊತ ಇರ್ತೀನಿ.
ಭಾಳ ದೊಡ್ಡ ಶ್ರೀಶ್ ನಮಗೇನು.
ಇದು ಹಿಂಗ್ ರೆಡಿನ ಬರುತ್ತೆ ಟೇಬಲ್ ಕುರ್ಚಿ
ಹಾ, ಹಿಂಗೆ ಚೇರ್ ಟೇಬಲ್ ಬರೋದು ಚಂದ ಅಲ್ಲ, ರೌಂಡ್ ಟೇಬಲ್ ಚೇರ್.
ಗ್ರ್ಯಾಂಡ್ ಅನಸ್ತಾವ, ಗ್ರ್ಯಾಂಡ್ ಅನಸ್ತಾವ.
ಹಾ, ಅದ ನಂಗೆ ಗ್ರ್ಯಾಂಡನ ಬೇಕಾಗೈತಿ. ನೋಡಿಲ್ಲ, ಆಲ್ರೆಡಿ ಎ ಸಿ ಹಾಲ್ದು ಚಾಲು ಐತಿ. ಚಂದ ಐತ್ಲ ಇದು ಪೂಲ್ ಸೈಡ್.
ಫುಲ್ ಸೈಡ್ ಕನ ಐತೆ ನಮ್ ಚೀಕುನ ಜಿಗಿತಂತಲ್ಲ. ಓಕೆ, ಪೂಲ್ ಸೈಡ್ ಲಾನ್ ಐತಿ.
ಅದ ಅದ ಮತ್ತೆ. ಹ್ಮ್ ದೊಡ್ಡದೈತಿ ಇದು ಹಾಲ್.
ಊಟ ಇಲ್ಲ, ಊಟದ ಇಲ್ಲೇ ಮಾಡ್ಕೊಡ್ತಾರಲ್ಲ.
ಹ್ಮ್ ಹಾ, ಊಟದ ಇಲ್ಲೇ ಮಾಡ್ಕೊಡ್ತಾರ ಅದು. ಚಲೋ ಐತಿ, ಹಂಗೆ ದೊಡ್ಡದೈತಿ ಖರೆ. ಒಂಥರ ಭಾಳ ಹಿಂಗೆ ಒಳಗಿದ್ದಂಗೆ ಐತ್ಲ, ಫುಲ್ ಹಿಂಗೆ ಕತ್ಲಿದ್ದಂಗೆ.
ದೊಡ್ಡದೈತ್ ಲಾನ್ಸ್ ರೀ, ಅವ್ರಕಿಂತ ದೊಡ್ಡದೈತೆ. ಅದಕ್ಕೆ ಅವ್ರು ಎರಡ್ನೂರ ಹಾಕತ್ತಾರೆ. ಮಿನಿಮಮ್ ಟೂ ಹಂಡ್ರೆಡ್ ರೀ ಬೇಕನ್ನಾಕತ್ತಾರ ಅವ್ರು.
ಭಾಳ ದೊಡ್ಡದೈತ್ರಿ.
ಬಾ ಮತ್ತು ಹಂಗ ಭಾಳ ದೊಡ್ಡದ ಅನ್ನಕ ಆಕ್ಚುಲಿ ಅದು ಮಿಲೇನಿಯಂ ಗಾರ್ಡನ್ ಅದು ಇಷ್ಟ ಐತಿ. ಮಿಲೇನಿಯಂ ಗಾರ್ಡನ್ ಮತ್ತ ಇದನ್ನ ಇಷ್ಟ ಐತಿ, ಹೌದಿಲ್ಲ?
ಹಾ, ಹಂಗ
ಹೆಂಗನಿಸ್ತು
ಚಲೋ ಐತ್.
ಚಿಕ್ಕು? ಎಲ್ ಮಾಡೋಣ ನಿನ್ ಬರ್ಡೇ? ಬರೇ ಅಡ್ಡಾಡೋದಾಗತ್ತೈತೆ.
ಮ್ಯಾಲಿನ ಬಲೂನ್ ಬೇಕಾಗೈತ. White balloon, white balloon
ಮಸ್ತ್ ಆಗ್ತೈತ್ ನೋಡಿ.
ಹಂಗ ನಡೀತೈತೆ ಆಕ್ಚುಲಿ. ಅಷ್ಟೇನಿಲ್ಲ,
ನೋಡಿ ಕೈ ಮಾಡಾಕತ್ತಾನ ಹೀರೋ.
ಒಳಗ್ ನಡೀರತ್ತ. ಆಲ್ರೆಡಿ ಒಂದ್ ಮ್ಯಾರೇಜ್ ಐತ್ ಕಾಣ್ತೈತಿ.
ಬರ್ರಿ ಬರ್ರಿ, ನಮ್ದೈತ್ ಫಂಕ್ಷನ್, ಬರ್ರಿ.
ಹ್ಞೂ ನಡ್ರಿ ರೀ.
ಹ್ಮ್
ಈಗ ಮೇನ್ ಇದು ನಡ್ದೈತಿ ನೋಡಿ, ಇಲ್ಲಿ ಸೆಂಟ್ರಕ್ ಮಾಡ್ತಾರೆ ಈಗ ಆಕ್ಚುಲಿ ಮ್ಯಾರೇಜ್. ಅದ್ ಇದನ್ನ ಇಟ್ಟಾರ ನೋಡ್ರಲ್ಲಿ, ಹೋಮ ಹವನ್ ಕುಂಡ ತಿಳಿತಿಲ್ಲ. ಮೇನ್ ಮದ್ವಿ ಇಲ್ಲಿ ಮಾಡ್ತಾರ್ರಿ ಇದ್ರೊಳಗ, ಆಮೇಲೆ ಆ ಕಡೆ ರಿಸೆಪ್ಷನ್ ಸ್ಟೇಜ್ ಹಾಕಿರ್ತಾರ.
ಅದ ಅಲ್ಲಿ ಹೋಗಿ ಟ್ರೈನ್ ಭಾರಿ ಆಗತ್ತ.
ಅಲ್ಲಿ ಹಿಂದನೂ ಒಂದ್ ಹಾಲ್ ಐತ್, ಮತ್ತ ಅಲ್ಲಿ ಹಿಂದನೂ ಒಂದ್ ಡೆಕೋರೇಷನ್ ಏನೋ ಇಟ್ಟಾರೋ ಜಸ್ಟ್ ಬ್ಯಾಕ್ ಸ್ಟೇಜ್.
ಎಲ್ಲಿ? ಇಲ್ಲ, ಹಾಲ್ ಐತಿ ಅದು.
ಇದು ಲಾನ್, ಅದು ಹಿಂದ ಹಾಲ್.
ನೋಡಿ, ಇಲ್ಲಿ ಬೇಕ, ಇಲ್ಲೇ ಐತಿ ಮತ್ತ.
ಏ ಇದು ಊಟದ್ದಿರ್ಬೇಕ್ರಿ. ಓಡ್ಯಾಡ್ ನೋಡತ್ತಾನ ಹೆಂಗೈತ ಅನ್ನೋದು.
ಈ ಕಡೆ ಈ ಕಡೆ ಈ ಕಡೆ
ಚಿಕ್ಕು ಏ ಹಿಡೀರಿ ಹಿಡೀರಿ.
ಈ ಕಡೆ ನೋಡಿ.
ಓ ಸರಿ ಹಿಡೀರಿ ಹಿಡೀರಿ, ಹೆಜ್ಜೆ ತಪ್ತಾನ್ರಿ.
ಇಲ್ಲ, ಬೀಳಂಗಿಲ್ಲ.
ಏ ಚಿಕ್ಕು ಚಿಕ್ಕು ಬಾ, ಸಾವಕಾಶ ರೀ, ಅವನ ಜೋಡಿನ ಬರ್ರಿ ನೀವು.
ಚಿಕ್ಕು ಬರ್ತಡೇಗಾಗಿ ಲಾನ್ಸ್ ನೋಡೋದು, ಹಾಲ್ಸ್ ನೋಡೋದು, ಹೋಟೆಲ್ಸ್ ನೋಡೋದು ಎಲ್ಲ ಪ್ರೊಸೆಸ್ ಶುರು ಐತಿ. ಸೊ ಇನ್ನೂ ಏನು ಇನ್ನೂ ಒಂದು ನಾಲ್ಕೈದು ನೋಡ್ಬೇಕಂತಾರೆ ಪ್ಲ್ಯಾನ್ ಐತಿ. ಮನೆಗೆ ಬಂದ ಮೇಲೆ ನನ್ಗೆ ಎಷ್ಟು ದಿನ ಆಯಿತು ವಾರ್ಡ್ರೋಬ್ ನಾನು ಒಂದು ಸ್ವಲ್ಪ ಮತ್ತೊಮ್ಮೆ ರೀ ಅರೇಂಜ್ ಮಾಡ್ಕೋಬೇಕು ಅಂತ ವಿಚಾರ ಮಾಡಕತ್ತಿದ್ನಿ, ಟೈಮ ಸಿಕ್ಕಿರಲಿಲ್ಲ. ಸೊ ಇವತ್ತು ಫೈನಲಿ ನಾನು ನನ್ನ ವಾರ್ಡ್ರೋಬನ್ನು ಒಂದು ಸ್ವಲ್ಪ ಎಲ್ಲ ರೀ ಅರೇಂಜ್ ಮಾಡ್ಕೊಳಕತ್ತೀನಿ, ಸ್ವಲ್ಪ ಕ್ಲೀನ್ ಮಾಡ್ಕೊಳಕತ್ತೀನಿ. ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಹೆಂಗೆ ಕೈಗೆ ಬರ್ತೈತಿ ಹಂಗೆ ಇಟ್ಕೊಂಡ್ಬಿಟ್ಟಿದ್ನಿ. ಬಟ್ ಈಗ ಒಂದು ಸ್ವಲ್ಪ ಎಲ್ಲ ಮತ್ತೆ ಒಂದು ಸ್ವಲ್ಪ ಪ್ರಾಪರ್ ಸೆಕ್ಷನ್ ಮಾಡ್ಕೊಂಡಂದ್ರೆ ಪಟ ಪಟ ಸಿಗ್ತೈತಿ, ಗಡ್ಬಡಿ ಇದ್ದಾಗ ಯಾವ ನಾವು ವಸ್ತುನ ಎಲ್ಲಿಟ್ಟಿನಿ ಗೊತ್ತಾಗ್ತೈತಿ ಅಂತ ಹೇಳಿ ಎಲ್ಲ ರೀಅರೇಂಜ್ ಮಾಡ್ಕೊಳಕತ್ತೀನಿ. ಇನ್ನೇನಪ್ಪ ವಾರ್ಡ್ರೋಬ್ ಪೂರಾ ತೆಗೆದು ಎಲ್ಲ ಪಟ್ಟಂತ ಕ್ಲೀನ್ ಪೂರಾ ಸ್ವಚ್ಛ ಮಾಡ್ಕೋಬೇಕು ಅನ್ನೋದ್ರೊಳಗನ ಲೈಟ್ ಹೋಗ್ಬಿಟ್ಟು. ಸೊ ಕರೆಕ್ಟ್ ನಾನು ಇಂಥದ್ದು ಏನಾರು ಕೆಲಸ ತೆಗ್ದಾಗ ಲೈಟ್ ಹೋದು ಅಂದ್ರೆ ಏ ಅಪ್ಪ ಅಂತ ಅನಿಸ್ತೈತಿ.
ಸೊ ವಿನಯ್ ಅವರು ಏನೋ ಅಮೆಝಾನ್ದಿಂದ ತರಿಸಿದ್ರು, ಅದು ಪ್ಯಾಕಿಂಗ್ ಓಪನ್ ಮಾಡ್ಕೊಳಕತ್ತಿದ್ರು. ನೋಡ್ರಿ, ನಾನು ಬೆಡ್ ಮೇಲೆ ಎಲ್ಲ ಸಾಮಾನು ತೆಗೆದಿಟ್ಟಿನಿ, ಲೈಟ್ ಹೋಗ್ಯಾವು. ಅಯ್ಯೋ ಅಯ್ಯೋ ಎದಕ್ಕರೆ ವಾರ್ಡ್ರೋಬ್ ತೆಗ್ಯಾಕೆ ಹೋದ್ನಿ ಅನ್ನೋರ್ಗತ್ಲೆ ಆಗ್ಬಿಡ್ತು. ಸೊ ಆ್ಯಕ್ಚುಲಿ ಯಾವಾಗಲೂ ಒಂದು ರೆಗ್ಯುಲರ್ಲಿ ಲೈಟ್ ಹೋಗಂಗಿಲ್ಲ, ಯಾವಾಗರೇ ಅಷ್ಟು ಹೋಗಿರ್ತಾವೆ. ನಾವು ಇನ್ವರ್ಟರ್ದವ್ರಿಗೆ ಕಾಲೂ ಮಾಡಿಟ್ಟಿವಿ, ಬಟ್ ಅವ್ರೇನು ಬರಾಕ ತಯಾರಿಲ್ಲ ಸರ್ವಿಸ್ ಕೊಡಾಕ. ಹಿಂಗಾಗಿ ಅದು ಇನ್ವರ್ಟರ್ ಕೆಲಸ ಇನ್ನೂ ಬಾಕಿನ ಉಳ್ದೈತಿ. ಸೊ ನೋಡುನು, ಇನ್ನೂ ಕಾಲ್ ಮಾಡ್ಕೋತ ಇರ್ತೀವಿ, ಯಾವಾಗ ಬರ್ತಾರೆ ನೋಡಬೇಕು.
ವಾರ್ಡ್ರೋಬ್ ಕ್ಲೀನಿಂಗ್ ಏನ್ ತೆಗ್ದಿದ್ನಿ ಅದು ಎಲ್ಲ ಕಂಪ್ಲೀಟ್ ಆಯ್ತು. ಸೊ ಮುಂಜಾನೆನ ಹೇಳಾಕತ್ತಿದ್ನಲ್ಲ ಒಬ್ರ ಕಡೆ ಹೋಗ್ಬೇಕು, ಬಟ್ ಆಗ್ಲಿಲ್ಲ ಅಂತ. ಸೊ ಫೈನಲಿ ಈಗ ಸಂಜಿಕ ಮತ್ ಕಾಲ್ ಮಾಡಿ ನೋಡೋಣ, ಈಗ ಬರ್ರಿ ಅಂತ ಹೇಳಿದ್ರು. ಸೊ ಹಿಂಗಾಗಿ ಹೊಂಟೀವಿ. ಎಲ್ಲಿ ಹೊಂಟೀವಿ ಅಂದ್ರೆ ಒಂದು ಫೋಟೋ ಸ್ಟುಡಿಯೋ ಐತಿ, ಅಲ್ಲಿ ಹೊಂಟೀವಿ. ಆ chiku ಹುಟ್ಟಿದಾಗಿಂದ ಚಿಕ್ಕುಂದು ಮ್ಯಾಲೆ ಮ್ಯಾಲೆ ಆ ಇಲ್ಲ ಖರೆ ಮ್ಯಾಲೆ ಮ್ಯಾಲೆ ಫೋಟೋ ಶೂಟ್ ಮಾಡ್ಕೋತ ಇರ್ಬೇಕು ಅಂತ ವಿನಯ್ ಅವ್ರಿಗೆ ಬಹಳ ಆಸೆ ಇತ್ತು.
ಹದಿನೈದು ದಿವ್ಸ ಹದಿನೈದು ದಿವ್ಸ ಇದ್ದಾಗ ಒಂದ್ ಫೋಟೋ ಶೂಟ್ ಮಾಡ್ಸಿದ್ರು.
ಬಟ್ ಅವ್ ಹುಟ್ಟಿ ಹದಿನೈದ್ ದಿನದೇನೋ ಮೊನ್ನೆದೊಂದ್ ಶೂಟ್ ಮಾಡಿದ್ವಿ, ಮುಗ್ದ ಹೋಯ್ತು.
ಹದಿನೈದು ದಿವ್ಸ ಇದ್ದಾಗ ಹಾ ಮುಗೀತ್.
ಅದ್ರ ನಂತರ ಮತ್ತೊಮ್ಮೆ ಎಂದು ಫೋಟೋ ಶೂಟ್ ಮಾಡೋದ ಆಗ್ಲಿಲ್ಲ. Because ಗೊತ್ತೈತಿ ನಿಮಗ ನಮ್ ಮನಿ ಗೃಹ ಪ್ರವೇಶ, ಶಿಫ್ಟಿಂಗ್ ಅದ್ರೊಳಗೆಲ್ಲ ಬಾಳ ಅಂದ್ರ ಬಾಳ ನಾವೆಲ್ಲ ಫುಲ್ ಆಕ್ಯುಪೈಡ್ ಆಗ್ಬಿಟ್ವಿ. ಸೊ ಈಗ ಆಕ್ಚುಲಿ ಖರೆ ಹೇಳ್ಬೇಕಂದ್ರ ಸಾನುನು ಹುಟ್ಟಿದಾಗಿಂದ ಸಾನುಂದುನು ಇಲ್ಲಿ ತನಕ ಒಂದೂನು ಹಿಂಗ್ ಪ್ರೊಫೆಷನಲ್ ಶೂಟ್ ಅಂತ ಯಾವ್ದೂನು ಮಾಡ್ಸೇ ಇಲ್ಲ.
ಆಕಿಂದು ಫಸ್ಟ್ ಬರ್ಡೇ ಟೈಮ್ದಾಗ ಕರ್ಕೊಂಡ್ ಹೋಗಿದ್ವಿ ಸ್ಟುಡಿಯೋಕ್ಕ.
ಹಿಂಗಾಗಿ ಹಾ ಆಕಿದು ಹಾ ಆಕಿದು ಫಸ್ಟ್ ಬರ್ಡೇಗ ಫೋಟೋ ಸ್ಟುಡಿಯೋ ಕರ್ಕೊಂಡ್ ಹೋಗಿದ್ವಿ.
ಆಕೇನ್ ಹತ್ಲಲ್ಲ ಮುಗೀತ್.
ಬಟ್ ಆಕಿ ಒಂದ್ ಸ್ವಲ್ಪನು ಅಂದ್ರ ಸ್ವಲ್ಪನು ಸಪೋರ್ಟ್ ಮಾಡ್ಲಿಲ್ಲ. ಭಯಾನಕ ಅಂದ್ರ ಭಯಾನಕ ಅಳಾಕತ್ಲು, ಇಷ್ಟ ಅಳಾಕತ್ಲು, ಒಂದ ಫೋಟೋ ತಗೊಳ್ ತನಕ ಸಾಕಾಗಿ ಹೋಯ್ತು, ಅಷ್ಟ ಬರೀ ಅಳಾಕತ್ಲು. ಹಿಂಗಾಗಿ ಅದೇನ್ ನಮಗ ಅಂಜಿಕೆ ಕೊಯ್ತು, ಮತ್ತೊಮ್ಮೆ ನಾವ್ ಎಂದೂ ಆಕಿ ಫೋಟೋ ಶೂಟ್ ಟ್ರೈನ ಮಾಡಕ್ ಹೋಗ್ಲಿಲ್ಲ. ಬಟ್ ಈಗ ಆಕಿ ಮ್ಯಾಚೂರ್ ಆಗ್ಯಾಳು ಅಂದ್ರ.
ಹಿಂಗಾಗಿ ಇಬ್ಬ ಹಂಗಾಗಿ ಇಬ್ರು ಮಕ್ಕಳದ ಒಟ್ಟ ಫೋಟೋ ಶೂಟ್ ಇದನ್ನ ಇಲ್ಲ ಮುಹೂರ್ತನ ಬಂದ್ ಆ, ಇಲ್ದಂಗ ಆಗ್ಬಿಟ್ಟದ ಒಟ್ಟ.
ಸೊ ಈಗ ಹೆಂಗಾಗೈತಿ ಅಂದ್ರ ಈಗ ಸ್ವಲ್ಪ ಸಾನ್ವಿಗ್ ಮ್ಯಾಚುರಿಟಿ ಬಂದೈತಿ, ಈಗ ಒಂದ್ ಸ್ವಲ್ಪ ತಿಳ್ಕೊತಾಳು. ಮತ್ತ ಚೀಕುನು ಹಂಗೇನಿಲ್ಲ, ಅವ್ನ್ ಫೋಟೋಗದು ಎಲ್ಲಾ ಸಪೋರ್ಟ್ ಮಾಡ್ತಾನು. ಸೊ ಹಿಂಗಾಗಿ ಈಗ ಇಬ್ರದು ಸೇರಿನ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ವಿಚಾರನೇ ಮಾಡ್ಕೊಂಡಿವಿ. ಬಟ್ don't know ಇದುವರೆ ಕನ್ ಅಂದ್ರ ಕರೆಕ್ಟ್ ಆಗಿ ಕನ್ಫರ್ಮ್ ಆಗಿ ಕಂಪ್ಲೀಟ್ ಆಗ್ತತೆ ಇಲ್ಲ ಅಂತ. ಅದಕ್ಕನ ಫಸ್ಟ್ ಈಗ ಜಸ್ಟ್ ಭೇಟಿ ಆಗಕರೆ ಹೊಂಟಿವಿ, ನೋಡೋನು ಅವ್ರೇನಂತಾರೋ ನಮ್ದೇನೈತಿ ಅದನ್ನೆಲ್ಲ ಮಾತಾಡ್ಕೊಂಡು ಆಮೇಲೆ ನೋಡೋನು. ಫೋಟೋ ಶೂಟ್ ಆತಂದ್ರ ಆ ವ್ಲಾಗನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ಆಗ್ಲಿಲ್ಲ ಅಂದ್ರೆ ಕ್ಯಾನ್ಸಲ್ ಆಗೈತೆ ಅಂತ ತಿಳ್ಕೊರಿ.
ಫೋಟೋ ಸ್ಟುಡಿಯೋ ಒಳಗೆ ಒಂದು ಕ್ಯಾಟ್ ಇತ್ತು. ಇದು ನೋಡ್ರಿ, ರಿಯಲ್ ಕ್ಯಾಟ್ ಅನ್ಸಕತ್ತಲ್ಲ ನಂಗೆ. ಹೋದದ್ಕೂಳೆ ಯಪ್ಪ ಕರೇನ ಬೆಕ್ಕಿನ ಮರಿ ಮಲ್ಕೊಂಡೈತೇನೋ ಅನಿಸ್ತು. ಬಟ್ ಇದು ಆರ್ಟಿಫಿಷಿಯಲ್ ಕ್ಯಾಟ್. ಎಕ್ಸಾಕ್ಟ್ಲಿ ಅಂದ್ರೆ ಎಕ್ಸಾಕ್ಟ್ಲಿ ಕರೆ ಕರೆ ಬೆಕ್ಕು ಮಕ್ಕೊಂಡಂಗೆ ಕಾಣಕತ್ತಿತ್ತು. ಸೊ ನಮ್ಮ chiku ಭಾಳ ಚಂದ ಅದ್ರ ಜೊತೆ ಆಟ ಆಡಕತ್ತಿದ್ದ, ಹಿಂಗಾಗಿ ನಿಮಗೂ ತೋರ್ಸಾಕತ್ತೀನಿ. ಸೊ ಚೀಕುಗ ಅಂತಲಿ ಅಂತೂ ಓಪನ್ ಸ್ಪೇಸ್ ಇತ್ತು, ಹಿಂಗಾಗಿ ಫುಲ್ ಮಜಾ ಬರಾಕತ್ತಿತ್ತು, ಓಡಾಡಕತ್ತಿದ್ದ. ಅನ್ಕ ವಿನಯ್ ಅವರು ಅವರು ಫೋಟೋಗ್ರಾಫರ್ ಜೊತೆ ಒಂದು ಸ್ವಲ್ಪ ಎಲ್ಲ ಡಿಸ್ಕಷನ್ ಮಾಡಾಕತ್ತಿದ್ರು. ಸೊ ನೋಡುನು, ಫೋಟೋಶೂಟ್ ಮಾಡಿಸ್ಬೇಕಂತಾರೆ ನಂದು ವಿನಯವ್ರದ್ದು ಭಾಳ ಆಸೆ ಐತಿ, ಬಟ್ ಟೈಮ್ ಭಾಳ ಕಡಿಮೆ ಉಳ್ದೈತಿ. ಸೊ ನೋಡುನು, ಆತಂದ್ರೆ ಭಾಳ ಚಲೋ, ಆಗಲಿಲ್ಲ ಅಂದ್ರೆ ನೋಡೋನು ಬರ್ಡೇ ಆಗೋಣಾರೆ ಮಾಡಿಸ್ಬೇಕಂತ ಪ್ಲ್ಯಾನ್ ಐತಿ. Let's see, ನೋಡುನು ಏನೇನು ಆಗ್ತೈತಿ, ಅದನ್ನು ವ್ಲಾಗ್ ಒಳಗೆ ನಿಮಗೆ ಹೇಳ್ತೀನಿ.
ಆ ಹೋಟೆಲ್ ಸಂಕಮ್ ಅಂತ ನಾವೇನ್ ನೋಡಾಕ್ ಬಂದಿದ್ವಲ್ಲ, ಆಲ್ಮೋಸ್ಟ್ ನಮಗ್ ಇಲ್ಲಿ ತನ ನಾವ್ ಎಷ್ಟು ಲಾನ್ಸ್ ನೋಡಿದ್ವಿ ಅದ್ರೊಳಗೆ ಎಲ್ಲಾರ್ಕಿಂತ ಎಕ್ದಮ್ ಅಂದ್ರೆ ಹಿಂಗ್ ನೋಡ್ ನೋಡ್ಕೊಳೆ ಹಾ ಎಸ್ ಇದ ಅಂತ ಹಿಂಗ ಒಂದ್ ಫೀಲಿಂಗ್ ಬರ್ತತ್ಲ, ಅದ ಹೋಟೆಲ್ ಸಂಕಮ್ ಅವ್ರ ಲಾನ್ ನೋಡೋಣ ಬಂತು.
ಯಾಕೆ ಹೇಳು?
ಹಿಂಗಾಗಿ ಪೂಲ್ ಐತಿ, ಸ್ವಿಮ್ಮಿಂಗ್ ಪೂಲ್ ಐತಿ.
ಹ್ಮ್
ಸೊ ಸ್ವಿಮ್ಮಿಂಗ್ ಪೂಲ್ ಐತಿ ಈ ಲಾನಿಗ. ಹಿಂಗಾಗಿ ಸ್ವಿಮ್ಮಿಂಗ್ ಪೂಲ್ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಒಂಥರ ಲಕ್ಸರಿಯಸ್ ಫೀಲ್ ಬರ್ತೈತಿ, ಲೈಟಿಂಗ್ ಅದು ಡೆಕೋರೇಷನ್ ಅದು ಎಲ್ಲ ಮಾಡೋಣ. ಸೊ ಹಿಂಗಾಗಿ ಮತ್ ನಮ್ದು ಲಾನ್ ಒಳಗ್ ಮಾಡೋದು ಇದ ಫಸ್ಟ್ ಇವೆಂಟ್ ಐತಿ. ಮತ್ ಅದ್ರೊಳಗ್ ಸ್ವಿಮ್ಮಿಂಗ್ ಪೂಲ್ ಲಾನ್ ಸಿಗೋಣ ಅಂತೂ ನಮ್ ಖುಷಿ ಡಬಲ್ ಆಗೈತಿ ಈಗ ಸದ್ಯ. <laughs> ನಂದು ವಿನಯ್ ಅವ್ರದ್ದು. ಇನ್ ನಮ್ chiku ಅಷ್ಟ ಆ ದಿನ ಸಪೋರ್ಟ್ ಮಾಡ್ಬೇಕು ಅಷ್ಟ ನಾವ್ ದೇವ್ರಿಗೆ ಪ್ರೇ ಮಾಡತ್ತೀವಿ. ಯಾಕಂದ್ರೆ ಸ್ವಲ್ಪ ಅಂಜೋರ್ಕದ ನಮ್ chiku ಅಂತೀವಿ, ಚೂರ್ ಏನಾರು ಚುಯ್ ಅಂತ ಅವಾಜ್ ಬತ್ತಂದ್ರ ಓಡಿ ಬಂದ್ಬಿಡ್ತಾನು. ಸೊ ಇಷ್ಟೆಲ್ಲ ಮಾಡಾಕತ್ತೀವಿ, ಅವನು ಹಂಗನೆ ಎಂಜಾಯ್ ಮಾಡ್ಬೇಕು ಅಂತ ಐತಿ. Let's see, ಮಾಡೋ ಪ್ರಯತ್ನ ಮಾಡೋದು, ಇನ್ ಅವಾಗ ಏನೇನ್ ಆಗ್ತೈತಿ ಆಗ್ತೈತಿ.
ಡೆಕೋರೇಷನ್ ಫೈನಲ್ ಆತು, ಹೋಟೆಲ್ ಫೈನಲ್ ಆತು, ಇನ್ ಕೇಕ್ ಮಾಡ್ಬೇಕು ಫೈನಲ್.
ಡೆಕೋರೇಷನ್ ಫೈನಲ್ ಆತು. ಆಮೇಲೆ ನಮ್ದೇನ್ ಥೀಮ್ ಐತಿ ಅದನ್ನ ಈಗ ಒಡೆಯಂಗಿಲ್ಲ, ಯಾಕಂದ್ರೆ ಎಕ್ಸೈಟ್ಮೆಂಟ್ ಹೋಗ್ಬಿಡ್ತೈತಿ.
ಹ್ಮ್
ಥೀಮ್ ನೀವು ಅವಾಗನ ನೋಡೋರಂತ ಒಂದ್ ಥೀಮು ಪ್ಲಾನ್ ಮಾಡೀವಿ, ಡೆಕೋರೇಷನ್ ಎಲ್ಲ ಪ್ಲಾನ್ ಮಾಡೀವಿ. ಆಮೇಲೆ ಆ, ಮತ್ತೆಲ್ಲ ಎಲ್ಲ ಐತಿ, ನಾ ಈಗ ಎಲ್ಲ ಹೇಳಂಗಿಲ್ಲ.
ಕೇಕ್
ಸೊ ಕೇಕ್ ಈಗ ಜಸ್ಟ್ ಒಂದ ಫೈನಲ್ ಮಾಡೋದೈತಿ. ಅಂದ್ರ ಅಲ್ಲಿ ಒಬ್ರದ್ ನಂಬರ್ ಕೊಟ್ಟಾರು. ಆ, ಈಗೇನ್ ಹೋಟೆಲ್ದವ್ರ ಅದಾರಲ್ಲ, ಹೋಟೆಲ್ ಸಂಗಮ್ ಅವ್ರದನ ಟೋಟಲ್ ಇವೆಂಟ್ ಮ್ಯಾನೇಜರ್ ಅಂತ ಅವ್ರ ಕಡೆಯಿಂದನ ಬರ್ತೈತಿ. ಸೊ ಅವರು ಕೇಕ್ದ ಏನೈತಲ್ಲ ಅಲ್ಲಿ ಒಂದ್ ಇದನ್ ಕೊಟ್ಟಾರು, ಶಾಪ್ ಅಡ್ರೆಸ್ ಕೊಟ್ಟಾರು, ಅಲ್ಲಿ ಹೋಗ್ಬೇಕು. ಅಲ್ಲೇ ಅವ್ರ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿ ನಿಮಗ್ ಹೆಂಗ್ ಬೇಕ್ ಹಂಗ ಹೇಳ್ ಬರ್ರಿ ಅಂತ ಹೇಳಾರು. Because ನಮ್ದ್ ಏನೈತಂದ್ರ ನಾವ್ ಯಾವ ಥೀಮ್ ಮಾಡತ್ತೀವಲ್ಲ ಅದ ಥೀಮ್ದನ ಕೇಕ್ ಬೇಕಾಗೈತಿ ನಮಗ. ಕೇಕ್ ಬ್ಯಾರೆ ಥೀಮ್ ಬ್ಯಾರೆ ಹಿಂಗ್ ಬ್ಯಾಡ ಆಗೈತಿ. ಸೊ ಹಿಂಗಾಗಿ ಈಗ ಅಲ್ಲಿ ಹೊಂಟಿವಿ. ಚಲೋ, let's go. Actually ಕರೆ ಹೇಳ್ಬೇಕಂದ್ರ ನಂಗೆ ಆರಾಮಿಲ್ಲ ಆಗೈತಿ, ಬಟ್ ಇದೆಲ್ಲ ಹಿಂಗ ಒಂಥರ ಒಂದೊಂದೊಂದೊಂದ್ ಕೆಲ್ಸ ಆಗಕತ್ತಾನ ಒಂದ್ ಖುಷಿ ಬರಾಕತ್ತೈತಿ.
ಎಕ್ಸೈಟೆಡ್
ಹಾ, ಎಲ್ಲಾ ಚಂದಂಗ್ ಕಂಪ್ಲೀಟ್ ಆಗ್ಲಿ ಅಷ್ಟ. ನೀವ ಕುಡೀರಿ ಫಸ್ಟ್.
ಹಿಂಗ್ ತರ ತಿನ್ನ
ನನಗ
ಗಚ್ಚ ಹಿಡ್ಕೋ ಚಲಾತು.
ಮನಿಗೂ ತಗೋತಿರಲ್ಲ ಪಾರ್ಸಲ್? ಕೇಕ್ದುನು ಎಲ್ಲ ನೋಡಿದ್ವಿ, ಬಟ್ ಫೈನಲ್ ಏನು ಮಾಡಿಲ್ಲ. ಮನಿಗ್ ಹೋದ್ಮೇಲೆ ಫೈನಲ್ ಮಾಡ್ಬೇಕು. ಸೊ ಎಳ್ನೀರ್ ಕಾಣಿಸ್ತು, ಎಳ್ನೀರ್ ಅಷ್ಟು ಕುಡ್ದು ಹೋಗ್ಬೇಕು ಅಂತ ನಿಂತೀವಿ. ಜಾಸ್ತಿಯಾಗಿ ಈಗ ನಾವು ಅಲ್ಲಿ ಕಡೆ ಎಳ್ನೀರ್ ಮೇಲೆ ಭಾಳ ಫೋಕಸ್ ಮಾಡೀವಿ.
ಡೈಲಿ ಒಂದ್ ಎಳ್ನೀರ್ ಕುಡಿಬೇಕಂತ ಪ್ಲಾನ್ ಮಾಡತ್ತೀವಿ ಮತ್ತ ಆದಷ್ಟು ಸಕ್ಸಸ್ ಆಗತೈತಿ.
ಹಾ,
ಈಗ ಮೂರ್ನಾಲ್ಕು ದಿವಸ ಆತು, ಡೈಲಿ ಒಂದರೆ ಎಳ್ನೀರ್ ಕುಡಿಯತ್ತೀವಿ ನಾವು.
ಬರೇ ಹೊರಗ್ ಬಂದಾಗಂತಲ್ಲ, ಮನಿಗೂ ಒಯ್ದಿರ್ತೀವಿ. ಒಂದ್ ಐದಾರು ಪಾರ್ಸಲ್ಸ್ ಒಮ್ಮೆ ಒಯ್ದಿರ್ತೀವಿ. ಸೊ ಈಗ ಹೋಗ್ಬೇಕಾದ್ರೆ ಒಯ್ಬೇಕು. ಸಾನುಗೂ ಕುಡ್ಸಾತೀವಿ, ನಾವು ಕುಡಿಯತ್ತೀವಿ.